ಅಮ್ಮ ನೀವತ್ತೇವಿ ಏನೋ ಬಿಡೋಣ ಕಾಡಲ್ಲಮ್ಮ ಬಿಡೋಣ ನಮ್ಮ ತಂಗಿ ಸುರಂದಿ ದೇವಿ ನಗ್ನಿಲ್ಲ ನಕೆಲ್ಲ ಕರ್ಸಿ ನೋಡ ಬಿಡಣ ಆಗಲಮ್ಮ ಸಂತೋಷ ஏன்னு முடிச்சேனா அக்னே சாஹித்யானு தெரிந்து கொண்டு வாரம்மா ஆகலே முடிச்சேனா

ಮಾಧವನ ಮೊದಲೇ ಯಾರಿಯ ಪಿಗೆ ಮೊದಲಣ್ಣಿಯ ಐವತ್ತೊಂಬೈದ ಐವತ್ತೊಂಬೈದ

माए नहीने जा मतल जा आवाद मतलैने तारी परिया माता लैने पर्वतिया माता लिया माएने

अ पाप रमदेव बाड़ी तंदावा, मत मुदव सध्या जोर ती रमदेव नी मेल कळ्री्री्री्री उमलिय कोड़ी மடசிடினா எந்த ஏன்ஸ் பிடிச்சி நோட் அவெல்லாம் பிசியல் தர்சிஜ் மந்திரமா எல்லாரும் இன்னொரு அக்ஷத்திண அப்பா உமாலியா அக்ஷிடி எல்லாரும் எல்லா பந்தவெல்லாம் கத்தவிரி நத்தவ் மதல் குடவ ਆ ਮantra ਨੂੰ ਸ਼ੁਰੂ ਮਾੜਤੇ ਨੇ ਆ ਤਾਰ ਬਲੰਤੂ ਦੇਵਾ ਜਾਬਲੰਤੂ ਦੇਵਾ ਆ ਸਰਮਾਲ ਬੈ ਗੜਬੜ ਮਾੜ ਬੈ ਉਟਕ ਸਾਕੇ ਸਟ ਕੜਾਈ ਜੰਟਲੇ ਮਾੜੀ ਦੇਵਰੀ ਉਟਕ ਮੁੱਤਲ ਕੜਾਈ आए रे पटना ल बुकलाय रे अक्की काळी उरी होगिरि टाइम बाडाना तारा बलंतू देवा इत्या बलंतू देवा सुमता समय पासावना क्षत ೇವಾ ಏನು ಬಿಡ್ಜಣ್ಣ ನೀವಾದ್ರೂ ನಿಮ್ಮ ಸತ್ಯವರ ಹೆಸರಾದ್ರೂ ಹೇಳಕ್ಕೆ ಬೇಕು ನೋಡಪ್ಪ ಆಗಲಿ ಬಿಡ್ಜ್ನ ಹೇಳುತ್ತೇನೆ ಕೇಳು ಸಾವಿರ ರೂಪಾಯಿ ಸೀರಿ ಮುತ್ತಿನ ಉಡಿಯಕ್ಕೆ ಮುತ್ತಿನ ದಂಡಿ ಕಟ್ಟಿಕೊಂಡು ಮುತ್ತೈ ಹೋಗುತ್ತಾಳೆ ಸುರಂ ದೇವಿ ನೋಡು ಬಿಡ್ಜಣ್ಣ ಸಂತೋಷ ಪರ್ಮ ತಾಯಿ ಸುರಂ ದೇವಿ ಏನು ಬಡ್ಜಿಯಣ್ಣ ನೀವಾದ್ರೂ ನಿಮ್ಮ ದೇವರ ಹೆಸರಾದ್ರೂ ನೋಡಮ್ಮ ಬಡ್ಜಿಯಣ್ಣ ಇಂತ ಕೂಡಿದ ಸಭೆಯಲ್ಲಿ ನಮ್ಮ ದೇವರ ಹೆಸರು ಹೇಳಲು ಸ್ವಲ್ಪ ಚಳಿ ಬಿಡೋ ಹತ್ತು ಸಾವಿರ ಮಂದಿ ಒಳಗೆ ಕೂತು ತಾಳಿ ಕಟ್ಟಿಸುವ ಹೆಸರು ಹೇಳಿಕೆ ನಾಚಕ್ತಾಯಿ ಆಗಲಿ ಬಡ್ಜಿಯಣ್ಣ ಹೇಳುತ್ತೇನೆ ಕೇಳು ಹೇಳ್ತಾಯಿ ಆಗಲಿ ತಾಯಿ ಸಂತೋಷ ನಂದ ಪರಮ ನಂದ ತಂಗಿ ನಿಂಗಮ್ಮ ಏನು ನೀ ಓ ನಿಮ್ಮ ಗಂಡನ ಹೆಸರು ನಾವು ನಮ್ಮ ತಿಳಿಕೆ ಬೇಕೆಂದು ಹೇಳಿ ಲ ನಡೆಯ್ ಕೇಳು ಮತ್ತೆ ಅಲ್ದಾಗ ಅಲ್ಲಿ ನನ್ನ ಕಾಲಪ್ಪ ಇಲ್ಲಿ ಅದು ಅಲ್ಲಿ ನಾ ಇಲ್ಲಿ ಅದು ಅಲ್ಲಿ ನೀ ಇಲ್ಲಿ ನಿನಗ ಎಲ್ಲ ತಂಗಿ ಇಲ್ಲೇ ನೋಡು ಅಣ್ಣ ಆಗ್ಲಿ ಹೇಳ ದತ್ತು ದತ್ತು ಪೂಜೆಗೆ ಬಾ ಅಣ್ಣ ಬಾ ಬಾ ಯಾರು ಮಾವ ಹಿಡಿದಿದೆ ನಮ್ಮ ಏನು ಏನ ಅಣ್ಣ ನೀವು ಗೊಂಬಿ ಹೇಳಿ ಬಿಡ್ಜಣ್ಣ ಇಂಥ ಕೂಡಿದಂಥ ಸಭೆಯಲ್ಲಿ ನಮ್ಮ ಪತಿಯವರ ಹೆಸರು ಹೇಳಿ ಸ್ವಲ್ಪ ನಾಚಿಕೆ ಬರ್ಲತ್ತ ತಾಲೂಕು ಬೆಳಗಾವಿ ಡಿಸ್ಟಿಕ್ ಬಂದಾಗ ಇವರು ಕೂಡಿ ಅವಾಗ ನಾಚಿಕೆ ಬಂದಿಲ್ಲ ಬಂದ್ರಿ